ಹೋಮ್ ಲೋನ್ ಬೇಕಾ? ಹಾಗಿದ್ರೆ ಅದಕ್ಕೆ ಬೆಸ್ಟ್ ಬಡ್ಡಿ ದರ ಪಡೆಯೋದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಹೌದು, ಎಲ್ಲರ ಮನಸ್ಸಲ್ಲೂ ಇರೋ ಒಂದೇ ಪ್ರಶ್ನೆ, ಕಡಿಮೆ ಬಡ್ಡಿ ದರದಲ್ಲಿ ಲೋನ್ ಸಿಗುತ್ತಾ ಅಂತ. ಖಂಡಿತ ಸಿಗತ್ತೆ. ಅದಕ್ಕೆ ನಿಮ್ಮ ಪ್ರೊಫೈಲ್ ಸ್ಟ್ರಾಂಗ್ ಮಾಡುವ ಕೆಲವು ಪ್ರಮುಖ ಅಂಶಗಳನ್ನ ನೋಡೋಣ. ಮೊದಲಿಗೆ ಆಸ್ತಿ ಡಾಕ್ಯುಮೆಂಟ್ಸ್ ಕ್ಲಿಯರ್ ಆಗಿರ್ಬೇಕು. ಎ ಖಾತಾ ಮತ್ತು ಅಪ್ರೂವ್ಡ್ ಪ್ಲಾನ್ ಇದ್ರೆ ತುಂಬಾನೇ ಒಳ್ಳೇದು. ಎರಡರಿಂದ ಮೂರು ವರ್ಷಗಳ ಐಟಿ ರಿಟರ್ನ್ಸ್ ಇದ್ರೆ ನಿಮ್ಮ ಆದಾಯದ ಬಗ್ಗೆ ಬ್ಯಾಂಕ್ಗೆ ಭರವಸೆ ಬರುತ್ತೆ. ನಿಮ್ಮ ಸಿಬಿಲ್ ಸ್ಕೋರ್ ಏಳ್ನೂರ ಐವತ್ತಕ್ಕಿಂತ ಜಾಸ್ತಿ ಇರಬೇಕು. ಯಾವುದೇ ಪೇಮೆಂಟ್ಸ್ ತಡವಾಗಿರಬಾರದು. ಇದು ಬಹಳ ಮುಖ್ಯ. ಮನೆಯಲ್ಲೇ ದುಡಿಯೋ ಎಲ್ಲರನ್ನೂ ಸಹ ಸಾಲಗಾರರಾಗಿ ಸೇರ್ಸ್ಕೊಂಡ್ರೆ ಲೋನ್ ಸಿಗೋದು ಇನ್ನೂ ಸುಲಭ. ಸಂಬಳ ಅಥವಾ ಬಿಸ್ನೆಸ್ ಆದಾಯ ಎಲ್ಲವೂ ಬ್ಯಾಂಕ್ ಮೂಲಕವೇ ಬರಬೇಕು. ಆಗ ವಹಿವಾಟು ಪಾರದರ್ಶಕವಾಗಿರುತ್ತೆ. ದೊಡ್ಡ ಕಂಪನಿಯ ಸ್ಯಾಲರಿ ಸ್ಲಿಪ್ ಅಥವಾ ಪಿಎಫ್ ಡೀಟೇಲ್ಸ್ ಕೊಟ್ರೆ ನಿಮ್ಮ ಉದ್ಯೋಗದ ಮೇಲೆ ನಂಬಿಕೆ ಬರುತ್ತೆ. ಹಾಗಾದ್ರೆ ಇಷ್ಟೆಲ್ಲ ಮಾಡಿ ಬೆಸ್ಟ್ ಆಫರ್ ಹುಡುಕೋಕೆ ಮೊದಲ ಸ್ಮಾರ್ಟ್ ಹೆಜ್ಜೆ ಯಾವುದು? ಇಲ್ಲೇ Nivasa Finance ಸಹಾಯಕ್ಕೆ ಬರೋದು. ಹಲವು ಕಂಪನಿಗಳನ್ನ ಹೋಲಿಸಿ ನಿಮಗಾಗಿ ಬೆಸ್ಟ್ ಆಫರ್ ಹುಡುಕ್ತಾರೆ. ನಿಮಗೂ ಅತ್ಯುತ್ತಮ ಹೋಮ್ ಲೋನ್ ಆಫರ್ಗಳು ಬೇಕಾಗಿದ್ರೆ ತಡಮಾಡಬೇಡಿ, ತಕ್ಷಣ ಸಂಪರ್ಕಿಸಿ. Nivasa Finance eight one four seven two five nine three six zero ಈ ನಂಬರಿಗೆ ಕರೆ ಅಥವಾ ವಾಟ್ಸ್ಆಪ್ ಮಾಡಿ. ನಾವು ಮೈಸೂರು, ಮಂಡ್ಯ ಹಾಗೂ ರಾಮನಗರ ಜಿಲ್ಲೆಗಳಲ್ಲಿ ಸೇವೆ ನೀಡ್ತೇವೆ.